ನಿಮ್ದ ಚಲೋ ನೋಡ್ರಿ ಮೇಡಮ, ತಿಂಗಳಾದ್ರೆ ಗಂಟೆ ಹೊಡ್ದಂಗೆ ಪಗಾರ ಬರ್ತೈತಿ, 60 ವರ್ಷ ಮ್ಯಾಲೆ ಪಿಂಚಣಿನೂ ಬರ್ತೈತಿ. ನಮ್ದೇನೈತ್ರಿ, ದುಡಿಬೇಕು ತಿನ್ಬೇಕು ರೀ.
ಪೆನ್ಷನ್ ಬರೀ ಸರ್ಕಾರಿ ನೌಕರಿ ಇದ್ದವ್ರಿಗೆ ಅಷ್ಟ ಬರ್ತದಂತ ತಿಳ್ಕೊಡ್ರೇನ್ರಿ? ನಿಮ್ಮಂಥವ್ರಿಗೂ ಬರ್ತೈತಿ.
ಏನು ಹೇಳಾಕುಂತೀರಿ ಮೇಡಮ, ನಮ್ಮಂಥ ಗುಂಡಿಗಳಿಗೆ ಪೆನ್ಷನ್ ಬರ್ತಾರೆ?
ಹೌದ್ರಿ, ನಿಮ್ಮಂಥ ಗೌಂಡಿಯರ್ಗೂ ಪೆನ್ಷನ್ ಸೌಲಭ್ಯ ಐತಿ.
ಏನು ಹೇಳಾಕುಂತೀರಿ ಮೇಡಮ್, ನಮ್ಮಂಥವ್ರು ಯಾರು ಕೊಡ್ತಾರೆ ಮೇಡಮ್?
ಕಾರ್ಮಿಕ ಇಲಾಖೆ ಕನ್ಸ್ಟ್ರಕ್ಷನ್ ಬೋರ್ಡ್ನಾಗ ನೋಂದಣಿ ಮಾಡ್ಕೊಂಡ್ ಕಾರ್ಮಿಕರು ಯಾರು ಇರ್ತಾರಲ್ಲ, ಅವ್ರಿಗೆಲ್ಲ 60 ವರ್ಷ ಮೇಲೆ ದುಡಕ್ಕೆ ಶಕ್ತಿ ಇರಂಗಿಲ್ಲ, ಅದಕ್ಕೆ ಪೆನ್ಷನ್ ಸೌಲಭ್ಯ ಕೊಡ್ತಾರ. ಅಷ್ಟೇ ಅಲ್ಲ, ಇದ್ರೊಳಗೆ ಇನ್ನೂ ಒಂದು ಯೋಜನೆ ಐತಿ, ಏನಂದ್ರ ಕುಟುಂಬ ಪಿಂಚಣಿ ಸೌಲಭ್ಯ ಅಂತ. ಅಂದ್ರ ಅವ್ರ ಅವಲಂಬಿತರು ಯಾರು ಇರ್ತಾರಲ್ಲ, ಅವ್ರಿಗೂ ಪೆನ್ಷನ್ ಕೊಡ್ತಾರ.
ಕರೆನ ಹೇಳಾಕುಂತೀರಿ ಮೇಡಮ್, ನಂಗೆ ಇದ್ರ ಬಗ್ಗೆ ನಿಜವಾಗ್ಲೂ ಏನೂ ಗೊತ್ತಿಲ್ಲ ರೀ.
ಕಾರ್ಮಿಕ ಇಲಾಖೆ ಕನ್ಸ್ಟ್ರಕ್ಷನ್ ಬೋರ್ಡ್ ಸೌಲಭ್ಯಗಳನ್ನ ನೋಂದಾಯಿತ ಕಟ್ಟಡ ಕಾರ್ಮಿಕರು ಪಡ್ಕೋಬೇಕಂತನ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಸರ್ ಇದ್ರ ಬಗ್ಗೆ ಭಾಳ ಕಾಳಜಿ ವಹಿಸ್ಯಾರ.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಏನು ಮಾಡಿದ್ರು ಮೇಡಮ್?
ಹಾ, ಏನ್ ಮಾಡ್ಬೇಕಂದ್ರ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ನ ಅಧಿಕೃತ ಸಾಮಾಜಿಕ ಜಾಲತಾಣ ಪೇಜ್ನ ಫಾಲೋ ಮಾಡ್ರಿ. ಹಂಗ ಅದ್ರ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.